ಸ್ನೇಹಿತರೆ, 888 creations YouTube ಚಾನಲ್ಗೆ ಸ್ವಾಗತ. 26 ವರ್ಷದ ಹಿಂದೆ ಬಾಕ್ಸ್ ಆಫೀಸ್ ನಡುಗಿಸಿದ್ದ ಉಪೇಂದ್ರ ರೀ ರಿಲೀಸ್. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಸಿನಿಮಾದ ನಂತರ ನಟ ಉಪೇಂದ್ರ ಅವರು ತಮ್ಮದೇ ಹೆಸರಿನಲ್ಲಿ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಿದರು. ತಾವೇ ಹೀರೋ ಆಗಿದ್ದ ಆ ಸಿನಿಮಾ ದೊಡ್ಡ ಹಿಟ್ ಆಗಿತ್ತು. ಇದು 1999ರಲ್ಲಿ ತೆರೆ ಕಂಡಿದ್ದ ಉಪೇಂದ್ರ ಸಿನಿಮಾ ಈಗಲೂ ಅದೇ ಹವಾ ಮೇಂಟೈನ್ ಮಾಡ್ತಾ ಇದೆ. 26 ವರ್ಷಗಳ ಹಿಂದೆ ತೆರೆ ಕಂಡಿದ್ದ Real star Upendra ಅವರ ಉಪೇಂದ್ರ ಸಿನಿಮಾವು ತೆಲುಗುನಲ್ಲೂ ಡಬ್ ಆಗಿತ್ತು. ಉಪೇಂದ್ರ ಸಿನಿಮಾದ ತೆಲುಗು ವರ್ಷನ್ ಈಗ ಮರು ಬಿಡುಗಡೆ ಆಗುತ್ತಿದೆ. ಟಾಲಿವುಡ್ನಲ್ಲೂ Real star Upendra ಅವರಿಗೆ ದೊಡ್ಡ ಅಭಿಮಾನ ಬಳಗವಿದೆ. ಉಪೇಂದ್ರ ಸಿನಿಮಾವು 1999ರಲ್ಲಿ ತೆರೆಕಂಡಿತ್ತು. ಉಪೇಂದ್ರ ನಟಿಸಿ ನಿರ್ದೇಶಿಸಿದ ಈ ಚಿತ್ರವನ್ನು ಶಿಲ್ಪಾ ಶ್ರೀನಿವಾಸ್ ನಿರ್ಮಿಸಿದರು. ಅಂದು ತೆರೆಕಂಡು ಬಾಕ್ಸ್ ಆಫೀಸ್ನಲ್ಲಿ ಭರ್ಜರ್ ಹಿಟ್ ಆಗಿತ್ತು. ಉಪೇಂದ್ರ ರಿಲೀಸ್ ಆಗಿ 26 ವರ್ಷಗಳಾದರೂ ಚಿತ್ರದ ಮೇಲಿನ ಹವಾ ಕಮ್ಮಿ ಆಗಿಲ್ಲ. ಕಳೆದ ವರ್ಷ ಈ ಚಿತ್ರ ಕನ್ನಡದಲ್ಲಿ ತೆರೆಕಂಡಿತ್ತು. ರೀ ರಿಲೀಸ್ ಆದರೂ ಯಶಸ್ವಿ ಪ್ರದರ್ಶನ ಕಂಡಿತ್ತು. ಮತ್ತೊಮ್ಮೆ Real star Upendra ಸಿನಿಮಾ ಸದ್ದು ಮಾಡಲು ಸಜ್ಜಾಗಿದೆ. ಹೌದು ಸ್ನೇಹಿತರೆ, ಇದೀಗ ಪುನಃ ಉಪೇಂದ್ರ ಸಿನಿಮಾ ಸದ್ದು ಮಾಡುತ್ತಿದೆ. ಅದು ಕೂಡ ರೀ ರಿಲೀಸ್ ವಿಚಾರಕ್ಕೆ. ಅಂದು ಉಪೇಂದ್ರ ಸಿನಿಮಾವು ಕನ್ನಡದ ಜೊತೆಗೆ ತೆಲುಗುನಲ್ಲಿಯೂ ಡಬ್ ಆಗಿ ತೆರೆ ಕಂಡಿತ್ತು. ಹಾಗಾಗಿ 25-30 ವರ್ಷಗಳ ಹಿಂದೆಯೇ ತೆಲುಗು ಮಂದಿಗೂ ಉಪೇಂದ್ರ ಪರಿಚಿತರು. ಇದೀಗ ಟಾಲಿವುಡ್ ದೊಡ್ಡ ನಿರ್ಮಾಣ ಸಂಸ್ಥೆಯಾದ Mythri Movie Makers ಸಂಸ್ಥೆಯು ಅಕ್ಟೋಬರ್ 11ರಂದು ತೆಲುಗು ರಾಜ್ಯಗಳಲ್ಲಿ ಉಪೇಂದ್ರ ಸಿನಿಮಾಗಳನ್ನು ಗ್ರ್ಯಾಂಡ್ ಆಗಿ ರಿಲೀಸ್ ಮಾಡುತ್ತಿದೆ. ಈಗಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ನಡೆಯುತ್ತಿದೆ. 26 ವರ್ಷಗಳ ಹಿಂದೆ ಕನ್ನಡದಿಂದ ತೆಲುಗು ಭಾಷೆಗೆ ಡಬ್ ಆಗಿದ್ದ ಸಿನಿಮಾ ಒಂದು ಈಗ ಪುನಃ ಅಲ್ಲಿ ರೀ ರಿಲೀಸ್ ಆಗುತ್ತಿರುವುದು ನಿಜಕ್ಕೂ ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ. ಅಲ್ಲದೆ ಈ ಸಿನಿಮಾವನ್ನು ರೀ ರಿಲೀಸ್ ಮಾಡುತ್ತಿರುವುದರಿಂದ ಅಂದಿನ ಉಪೇಂದ್ರ ಅವರ ಥಿಂಕಿಂಗ್ ಹೇಗಿತ್ತು, ಆಗಲೇ ಯಾವ ರೀತಿ ಸಿನಿಮಾ ಮಾಡಿದ್ದರು ಎಂಬುದನ್ನು ಈಗಿನ ಜನರೇಷನ್ ಕಾಲದವರೆಗೂ ಥಿಯೇಟರ್ಗೆ ಹೋಗಿ ತಿಳಿದುಕೊಳ್ಳಲು ಇನ್ನೊಂದು ಸದಾವಕಾಶ ಎನ್ನಬಹುದು. ಸೈಕಲಾಜಿಕಲ್ ಥ್ರಿಲ್ಲರ್ ಮಾದರಿಯ ಉಪೇಂದ್ರ ಸಿನಿಮಾದಲ್ಲಿ ಮೂವರು ನಾಯಕರಿದ್ದರು. ರವೀನಾ ಟಂಡನ್, ಪ್ರೇಮ, ದಾಮಿನಿ ಈ ಸಿನಿಮಾದಲ್ಲಿ ನಟಿಸಿದರು. ಈ ಮೂವರಿಗೂ ಉಪ್ಪಿ ಒಬ್ಬರೇ ಹೀರೋ. ಗುರುಕಿರಣ್ ಅವರು ಸಂಗೀತ ಸಂಯೋಜನೆ ಮಾಡಿದ್ದ ಎಲ್ಲ ಹಾಡುಗಳನ್ನು ಉಪೇಂದ್ರ ಅವರೇ ಬರೆದಿದ್ದರು. ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿದ್ದವು. ಈ ಸಿನಿಮಾದಲ್ಲಿ ಮನುಷ್ಯನ ಅಹಂ, ಪ್ರೀತಿ, ಸುಳ್ಳು ಮತ್ತು ಸತ್ಯದ ಬಗ್ಗೆ ತತ್ವಶಾಸ್ತ್ರದ ಅಂಶಗಳನ್ನು ವಿಶಿಷ್ಟ ರೀತಿಯಲ್ಲಿ ಹೇಳಲಾಗಿದೆ. ನಾನು ಹೆಸರಿನ ಹೀರೋ ಮೂವರು ನಾಯಕಿಯರನ್ನು ಬಯಸುತ್ತಾನೆ ಮತ್ತು ಅವರ ನಡುವೆ ಸಿಲುಕಿಕೊಳ್ಳುತ್ತಾನೆ. ಕೊನೆಗೆ ಅವರಲ್ಲಿ ಯಾರೊಂದಿಗೆ ಬದುಕು ನಡೆಸುತ್ತಾನೋ ಮುಂದಿನ ಅವನ ನಡೆ ಏನು ಎಂಬುದೇ ಈ ಕಥೆ.
ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ಇದು ಈಗಿನ ಮಾಹಿತಿ. ಯಾರೆಲ್ಲ ನಮ್ಮ Real star Upendra ಅವರ ಪಕ್ಕ ಅಭಿಮಾನಿಯಾಗಿದ್ದೀರಿ, ಕನ್ನಡ ಸಿನಿಮಾದ ಅಭಿಮಾನಿಯಾಗಿದ್ದೀರಿ, ದಯವಿಟ್ಟು ಈ ಕೂಡಲೇ ನಮ್ಮ 888 creations YouTube channel ಅನ್ನು Subscribe ಮಾಡ್ಕೊಳ್ಳಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.